ನಾವಿವತ್ತಿನ ವಿಡಿಯೋದಲ್ಲಿ ಇಷ್ಟು ಪದಗಳನ್ನ ಹೇಗೆ ಬರೆಯೋದು, ಓದೋದು, ಹಾಗೆ ಅವುಗಳ ಇಂಗ್ಲಿಷ್ ಮೀನಿಂಗ್ನ ತಿಳ್ಕೊಳ್ಳೋಣ. Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಪದಗಳು ಮತ್ತು ಅವುಗಳ ಅರ್ಥನ ತಿಳ್ಕೊಳ್ಳೋಣ. ಮಕುಟ, ಮ ಕು ಟ, ಮಕುಟ ಅಂದರೆ ಕಿರೀಟ, ಕಿ ರಿ ಟ. ಇಂಗ್ಲೀಷ್ನಲ್ಲಿ crown, C R O W N, crown. Next ಅಭ್ಯುದಯ. ಅ ಮಹಾಪ್ರಾಣ ಭ ಬರೆದು ಕೊಂಬು ಕೊಟ್ಟು ಯಾವತ್ತು ದ ಯ, ಅಭ್ಯುದಯ. ಅಭ್ಯುದಯ ಅಂದರೆ ಅಭಿವೃದ್ಧಿ. ಆ ಇಲ್ಲೂ ಕೂಡ ಮಹಾಪ್ರಾಣ ಭಿ ವಾ ಒಟ್ರು ಸುಳ್ಳಿ ದಿ ಬರೆದು ಧಾವತ್ತು. ಅಭಿವೃದ್ಧಿ ಅಂದರೆ development, D E V E L O P M E N T, development, D E V E L O P M E N T. Next ಕಡಲು. ಕ ಡ ಲ ಕೊಂಬು ಲು, ಕಡಲು ಅಂದರೆ ಸಮುದ್ರ. ಸ ಮ ಕೊಂಬು ಮು ದಾಗೆ ರಾವತ್ತು. ಇಂಗ್ಲೀಷ್ನಲ್ಲಿ sea, S E A, sea. Next ಅಡ್ಡ. ಅ ಡಾಗೆ ಡಾವತ್ತು. ಅಡ್ಡ ಅಂದರೆ ತಡೆ. ಇಂಗ್ಲೀಷ್ನಲ್ಲಿ obstacle, O B S T A C L E, obstacle. Next ಬೆಳಗು. ಬೆ ಳ ಗಾಕೊಂಬು ಗು, ಬೆಳಗು ಅಂದರೆ ಪ್ರಕಾಶಿಸು. ಪಾಗೆ ರಾವತ್ತು ಕಾಯಿಳಿಕ ಶಿ ಹಾಗೆ ಸಾಕೊಂಬು ಸು. ಇಂಗ್ಲೀಷ್ನಲ್ಲಿ shine, S H I N E, shine.
ನೆಕ್ಸ್ಟ್ ಕವಿಯಿತು. ಕ ವಾಗುಡಿಸು ವಿ ಇ ತು, ಕವಿಯಿತು ಅಂದರೆ ಆವರಿಸಿತು. ಆ ವ ರಾಗುಡಿಸು ರಿ ಸಾಗುಡಿಸು ಸಿ ತಾಕೊಂಬು ತು, ಆವರಿಸಿತು. ಇಂಗ್ಲೀಷ್ನಲ್ಲಿ surrounded, S U double R O U N D E D, surrounded. Next ನೆಲ. ನಾಯಿತ್ವ ನೆ ಲ, ನೆಲ ಅಂದರೆ ಭೂಮಿ. ಮಹಾಪ್ರಾಣ ಭೂ ಬರೆದು ಮೀ ಬರೆದು ಭೂಮಿ ಆಗುತ್ತೆ. ಭೂಮಿಗೆ ಇಂಗ್ಲೀಷ್ನಲ್ಲಿ earth, E A R T H, earth. Next ಜಗ. ಜ ಗ, ಜಗ. ಜಗ ಅಂದರೆ ಲೋಕ ಅಥವಾ ಪ್ರಪಂಚ. ಪ ಬರೆದು ರಾವತ್ತು ಮತ್ತೆ ಪ ಅನುಸ್ವಾರ ಚ. ಇಂಗ್ಲೀಷ್ನಲ್ಲಿ world, W O R L D. Next ಸುರಿ. ಸಾಕೊಂಬು ಸು ರಾಗುಡಿಸು ರಿ, ಸುರಿ. ಈ ಪದದ ಅರ್ಥ ಕೆಳಕ್ಕೆ ಬೀಳು. ಇಂಗ್ಲೀಷ್ನಲ್ಲಿ pour, P O U R. Next ತಣಿದು. ತ ನಿ ದಾಕೊಂಬು ದು, ತಣಿದು ಅಂದರೆ ತಂಪಾಗಿ. ತ ಅನುಸ್ವಾರ ಪ ಇಳ್ಳಿ ಪ ಗಾಗುಡಿಸು ಗಿ. ಇಂಗ್ಲೀಷ್ನಲ್ಲಿ coolness, C double O L N E double S, coolness. Next ಪ್ರಕೃತಿ. ಪ ರಾವತ್ತು ಕ ಒಟ್ರು ಸುಳ್ಳಿ ತಾಗುಡಿಸು ತಿ, ಪ್ರಕೃತಿ ಅಂದರೆ ನಿಸರ್ಗ. ನಿ ಸ ಗಾಗೆ ಅರ್ಕಾವತ್ತು, ನಿಸರ್ಗ. ಇಂಗ್ಲೀಷ್ನಲ್ಲಿ nature, N A T U R E, nature.